ಏ, ಅಸಲು ಬಡ್ಡಿ ಎಲ್ಲ ಕೊಡ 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 ಏ.
ಕೊಡ್ತೇನೆ, ನೀನು ಅವಸರ ಮಾಡಬೇಡ.
ಹಾ?
ವಿಷಯ ಏನು ಅಂತ ಕೇಳು. ಒಂದು ವಿಶೇಷವಾದ ವಿಷಯ ಹೇಳಲಿಕ್ಕೆ ಬಂದೆ.
ಏನದು?
ನಿನಗೆ ವಿಷಯ ಗೊತ್ತಿಲ್ಲ. ನಿನ್ನಲ್ಲಿರುವಂತ ಆಭರಣವೆಲ್ಲ ಒಬ್ರಿಗೆ ಕೊಟ್ರೆ ಅವರು ಬೇಕಾದಷ್ಟು ಹಣ ಕೊಡ್ತಾರೆ. ಅಂತ ವ್ಯಕ್ತಿಯನ್ನ ನಾನೀಗ ಕರ್ಕೊಂಡು ಬಂದಿದ್ದೇನೆ.
ಹೌದಾ?
ಅವರೆಲ್ಲ ಮಾತಾಡು. ಹಣ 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 ಅಂತ ಯಾಕೆ ಒದ್ದಾಡೋದು ನೀನು? ಆ ಹಣದಲ್ಲೇ ನೀನ್ ಹೆಣ ಕೊಡ್ಬಹುದು. ಅಷ್ಟು ಹಣ ಕೊಡ್ತಾರೆ ಅಂತ.
ಹೌದಾ?
ಹೌದೌದು.
ಎಲ್ಲಿದ್ದರು?
ಆ ಕಡೆಯಲ್ಲಿ ಮಾತಾಡು ಮಾತಾಡು.
ಮಾತಾಡ್ತಾ ಮಾತಾಡ್ತಾ ಬನ್ನಿ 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 ಬನ್ನಿ.
ಏ, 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 ಬಂಗಾರಪ್ಪ.
ಈ ದೂರ.
ಸರಿ, ನೀನು ಹತ್ರ ಅಂತ ಅಂತ ಕಾಪಾಡು.
ಎಲ್ಲಿ ವ್ಯಾಪಾರಿಗೆ ಎಷ್ಟು ಜನ ಬಂದ್ರು ಅಡ್ಡಿಲ್ಲ.
ನಿಂಗೆ ಮರ್ಯಾದೆ ಇಲ್ಲ ನಿನಗೆ.
ತೋರಿಸು.
ತೋರಿಸ್ತೇವೆ.
ಎಲ್ಲಿ?
ಕುಡಿಯುವುದಕ್ಕೆ ಏನಾದ್ರು ಬೇಕಾ?
ನೀನು ಬೇಡ, ನೀನೇ ಕುಡಿ.
ತಿನ್ನುವುದಕ್ಕೆ?
ನೀನೇ ತಿನ್ನು.
ಮಾತಾಡು ಮಾತಾಡು.
ಆಭರಣ.
ಎಲ್ಲಿ ಆಭರಣ ಉಂಟು ಹೇಳಿತಲ್ಲ, ಎಲ್ಲಿ ಉಂಟು ಆಭರಣ?
ಹಣ ಉಂಟಾ?
ತೋರಿ, ಆಭರಣ ನೋಡಿಕೊಂಡೆ ಹಣ ಕೊಡುವುದು.
ಹಣ ಇದ್ರೆ ಮಾತ್ರ ತೋರ್ಸೋರು ನಾವು.
ಬೇರೆ ಬೇರೆ ಆಭರಣ ಎಲ್ಲ ತೋರಿಸು.
ಹಳೆ ಹಳೆ ಆಭರಣ ಉಂಟು.
ಆಯ್ತು, ತೋರಿಸು.
ತೋರ್ಸು, ತೋರ್ಸು, ತೋರ್ಸು.
ಹಳೆದೇ ಬೇಕು ನನಗೆ, ಹಳೆದೇ ಬೇಕು. ಇದು ಎಲ್ಲ ಹಳೆಯ ಆಭರಣ.
ಹಳೆ ಆಭರಣ.
ಈಗಿನ ಕಾಲದಲ್ಲಿ ಹಳೆ
ಹಳೆ ಕಾಲ.
ಇದು ಎಲ್ಲಿಂದ ಬಂತು ನಿನಗೆ?
ಅದು ಆವಾಗ ಅಲ್ಲಿ ಅವಳು ಅದು
ಅದು ಅದು ಅಲ್ಲಿಂದಲೇ ಬಂದದ್ದು.
ಸರಿ ಹೇಳು.
ಅದು ಎಲ್ಲಿಂದ ಬಂದ್ರೆ ಯಾಕದು?
ಒಡವೆ ಇವನು ಕದ್ದು ಯಾರು? ಒಡವೆ ಇದನ್ನು ಕದ್ದು ಯಾರು? ನುಡಿಯೋ ಬೇಗನೆ, ನೀ ನುಡಿಯೋ ಬೇಗನೆ. ಬಡಿದು ಕೊಲುವೆ ಸುಳ್ಳ ನೋಡಿ, ನುಡಿಯೋ ನಿಜವನೇ.
ಕಿಶುವ, ಕಿಶುವ.
ಇವಳಿಗೆ ಎಂತ ಆಯ್ತು ವೈಕುಂಠ?
ಏ, ಕಿಶುವ, ಎಂತ?
ಕೇಶವ.
ಕಿಶುವ?
ತಿರುಗಿಸಿ ಒಂದು ಬಿಟ್ಟೆ ಅಂದ್ರೆ ಈಗ ಇಲ್ಲಿಂದಲೇ ಕೀಸ್ಬೇಕು ನೀನು.
ಎಂತ ಎಂತ?
ಇವಳಿಗೆ ಎಂತ ಆಯ್ತಾ?
ಕಿಶುವ, ಎಂತ ಆಯ್ತಾ?
ಕೇಶವ. ತಿರುಗಿಸು.
ಕಿಶುವನ್ ತಿರುಗಿಸು.
ಏ, ನನ್ ತಿರುಗಿಸಲ್ಲ. ಆ ಹೆಸರನ್ನ ತಿರುಗಿಸು.
ಕಿಶವ.
ವಾಸುಕಿ. ಡ್ಯಾಂಪ ದೇಶ ತಿರುಗಿಸು, ಪಾಂಡ್ಯ ದೇಶ.
ನಮ್ಮ ಮಾವ ಮಂಗನಾಗೈತಲ್ಲ.
ಅಲ್ಲಿ ಆಭರಣ ಕದ್ದಿಟ್ಟುಕೊಂಡು ನಾಟಕ ಮಾಡ್ತೀರ ಅಲ್ವಾ ಮೈದಿನಿ?
ಹೇಗಾಯ್ತು ವೇಷ ಗುಂಡಮ್ಮ?
ಗುಂಡಮ್ಮನ ವೇಷ ಮಾಡ್ಬಿಟ್ಟಿದ್ದು ನೀನಲ್ವ ಮರೈತಿ? ನಾನು ಮಾಡ್ಕೊಳ್ಳಿಕ್ಕೆ ಬರ್ತಿತ್ತ?
ಇನ್ನು ನೀನು ಇದೇ ವೇಷ ಮಾಡುದು ಒಳ್ಳೇದು.
ಮರ ಶ್ರೀವತ್ಸರ ಕಥೆ ಅಂತದ್ದು.
ಬೇಕಾ.